ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ just you and I cinema ನೋಡಿದೆ. ಸುಮಾರು ವರ್ಷಗಳ ನಂತರ ಉಪ್ಪಿ ಸರ್ ಅವರ ನಿರ್ದೇಶನ you and ಐಗೆ. ನನ್ನ ಚಿಕ್ಕ ವಯಸ್ಸಿಂದನೂ ಉಪ್ಪಿ ಸರ್ ಸಿನಿಮಾ ಅಂತಂದರೆ ಕಾಲೇಜ್ ಡೇಸಿಂದನೂ ಯಾವ ಥರ ಖುಷಿ ಇತ್ತು ಸಿನಿಮಾ ನೋಡೋದಕ್ಕೆ, ಅದೇ ರೀತಿ ಅದೇ ಖುಷಿಯಲ್ಲಿ ಇವತ್ತು ನಾನು ನನ್ನ ಟೀಮ್ ಜೊತೆ you and I cinema ನೋಡಿದೆ. ನಿಜಕ್ಕೂ ಉಪ್ಪಿ ಸರ್ ನಿಮಗೆ ನೀವೇ ಸಾಟಿ. ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಒಬ್ಬ ಬುದ್ಧ ಹುಟ್ಟಿದ್ರು. ಎರಡು ಸಾವಿರದ ಐನೂರ ವರ್ಷಗಳಾದ ನಂತರ ಇವತ್ತಿನ ಟ್ರೆಂಡ್ಗೆ, ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಜಾತಿ, ಧರ್ಮ ಇವೆಲ್ಲವನ್ನು ಕ್ರೋಢೀಕರಿಸಿ ಈ ರಾಜಕೀಯದ ವ್ಯವಸ್ಥೆ ಮತ್ತೆ ಪ್ರತಿಯೊಬ್ಬರು ಎಲ್ಲೆಲ್ಲಿ ಕಳೆದೋಗಿದ್ದೀವಿ, ಏನ್ರಲ್ಲಿ ನಾವು ಯಾವ ಫೋಕಸ್ ಮಾಡಬೇಕು. ಉಪ್ಪಿ ಸರ್, ನಂಗೆ ನಿಜವಾಗ್ಲೂ ಒಂದು ಕ್ಲಾರಿಟಿ ಕೊಟ್ರಿ ಉಪ್ಪಿ ಸರ್. ಒಂದು ನೂರೈವತ್ತು ಪುಸ್ತಕವನ್ನು ಒಂದೇ ರಾತ್ರಿಯಲ್ಲಿ ಓದಿ ಮುಗಿಸಿದಷ್ಟು ಅನುಭವವನ್ನು ಒಂದು ಸಿನಿಮಾದಲ್ಲಿ ಕೊಟ್ರಿ ನೀವು. ನಾವು ಏನನ್ನ ಫೋಕಸ್ ಮಾಡ್ತಿದ್ದೀವಿ, ಏನನ್ನ ಫೋಕಸ್ ಮಾಡಬೇಕು ಅನ್ನೋದನ್ನ ಬಹಳ ಚೆನ್ನಾಗಿ ನೀವು ಹೇಳಿದ್ರಿ, ಹೇಳಿದ್ದೀರಾ. ಏನೇನ್ ಬೇಕೋ ಗೊತ್ತಿಲ್ಲ ಉಪ್ಪಿ ಸರ್, ನಿಮಗೆ ನೀವೇ ಸಾಟಿ. ಅದ್ಭುತವಾದ ಸಿನಿಮಾ, ನನ್ನ ಲೈಫ್ ಟೈಮಲ್ಲಿ ಗ್ರೇಟ್ ಮೂವಿ. ಪ್ರತಿಯೊಬ್ಬರು ಇಂಥ ಸಿನಿಮಾನ ಮಿಸ್ ಮಾಡ್ಕೋಬಾರ್ದು. ನಾನು ಹೇಳಿದಾಗೆ ಒಂದು ನೂರ್ ನೂರೈವತ್ತು ಸಿ ಪುಸ್ತಕ ಓದಿದ್ರೆ ಎಷ್ಟು ನಾಲೆಡ್ಜ್ ಬರುತ್ತೋ, ಈ ಒಂದು ಸಿನಿಮಾನ ಎರಡೂವರೆ ಅವರಲ್ಲಿ ನಾವು ನೋಡಿದ್ರೆ ಅಷ್ಟು ಪುಸ್ತಕ ಓದಷ್ಟು ನಾಲೆಡ್ಜ್ ಬರುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಕೆ ಪಿ ಶ್ರೀಕಾಂತ್ ಸರ್, ನಿಮಗೆ ಹ್ಯಾಟ್ಸ್ ಆಫ್. ಲಹರಿ ಅವರೇ, ನಿಮಗೂ ಕೂಡ ಜೀವಮಾನದಲ್ಲಿ ಒಂದು ದೊಡ್ಡ ಒಂದು ಅದ್ಭುತವಾದ ಸಿನಿಮಾ ಮಾಡಿಸಿದಿರಿ. Life time great movie, life time great movie U I. Uppi sir, ಇದು ನಿಮ್ಮನ್ನ ಬಿಟ್ರೆ ಕಲಿಯುಗದ ಆಧುನಿಕ ಬುದ್ಧ ಅಂತ ನಾನು ಈ ಸಿನಿಮಾ ನೋಡಿದ್ಮೇಲೆ ನಿಮಗೆ ಬಿರುದು ಕೊಡಬೇಕು ಅನ್ಕೊಂಡಿದ್ದೀನಿ. ನೀವು ಆಧುನಿಕ ಬುದ್ಧ. ಒಳ್ಳೇದಾಗ್ಲಿ Uppi sir. You I movie ಕನ್ನಡಿಗರಿಗೆ ಮಾತ್ರವಲ್ಲ, ಪ್ರಪಂಚದ ಪ್ರಪಂಚದಾದ್ಯಂತ ರಿಲೀಸ್ ಆಗಿದೆ. ಇದು ಇಡೀ ಭಾರತೀಯರ ಕಡೆಯಿಂದ, ಕರ್ನಾಟಕದ ಕನ್ನಡಿಗರ ಕಡೆಯಿಂದ ಉಪ್ಪಿ ಸರ್, ನಿಜಕ್ಕೂ ನಿಜಕ್ಕೂ ನೀವು ರಿಯಲಿ ಗ್ರೇಟ್. ನೀವು ಕನ್ನಡಿಗರ ಪರವಾಗಿ ಈ ಥರದೊಂದು ಅದ್ಭುತವಾದ ಮೂವಿ ಕೊಟ್ಟಿದ್ದೀರಾ, ಕನ್ನಡದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದೀರಾ. You I universal intelligence ಅಂತ ಹೇಳಿದ್ದೀರಾ. ಸತ್ಯವಾಗ್ಲೂ ನಾವು ಯಾವುದ್ರ ಮೇಲೆ ಫೋಕಸ್ ಮಾಡಬೇಕು, ಲಾಸ್ಟ್ ಶಾಟ್ ಏನು ಅದ್ಭುತವಾಗಿ ಹೇಳಿದಿರಿ ಉಪ್ಪಿ ಸರ್. ನಾವು ಎಲ್ಲಿ ಫೋಕಸ್ ಮಾಡಬೇಕು ಅನ್ನೋದನ್ನ ಬಹಳ ಬಹಳ ಇನ್ನೊಂದೆರಡು ಸತಿ ನೋಡಿದ್ರೆ ಅರ್ಥ ಆಗುತ್ತೆ. ನನಗೆ ಅರ್ಥ ಆಗ್ಲಿಲ್ಲ. ನಾನು ಇವಾಗ ನಿಮ್ ಜೊತೆ ಮಾತಾಡಿದಾಗ ಹೇಳಿದ್ರೆ ಉಪ್ಪಿ ಸರ್, ಏನು ಉಪ್ಪಿ ಸರ್ ಅದು ವಂಡರ್ಫುಲ್ ಉಪ್ಪಿ ಸರ್. ಥಿಯೇಟ್ರಿಂದ ಆಚೆ ಬಂದವ್ರು ಸೈಲೆಂಟಾಗಿ ಬರ್ತಿದ್ರು. ಕೇಳಿದೆ ಏನಂತಂದ್ರೆ, ಸಿನಿಮಾ ಯಾವಾಗ್ಲೂ ಚೆನ್ನಾಗಿದ್ದ ಸೈಲೆಂಟಾಗಿ ಬರ್ತಾರೆ, ಯಾಕಪ್ಪ ಅಂತ ಕೇಳಿದೆ ಉಪ್ಪಿ ಸರ್. ನಾನು ಒಂದಷ್ಟು ಜನನ, ಶ್ರೀಕಾಂತ್ ಸರ್, ಸರ್ ಇನ್ನೂ ಒಂದು ಮೂರು ಸತಿ ನೋಡ್ಬೇಕು ಸರ್, ಏನ್ ಸರ್ ಉಪ್ಪಿ ಸರ್ ಸಿನಿಮಾ ಅಂದ್ರೆ ಹಿಂಗಿರುತ್ತೆ ಅಂತ ಎಮೋಷನಲಿ ಸೈಲೆಂಟ್ ಆಗಿ ಕೂತಿದ್ರು. ಅಂದ್ರೆ ಒಂದು ಸಿನಿಮಾನ ಇನ್ನೊಂದೆರಡು ಸತಿ ನೋಡಬೇಕು ಅನ್ನೋದಿದೆಯಲ್ಲ, it's a wonderful, it's a grateful. ಇದು ಕನ್ನಡಿಗರ ಹೆಮ್ಮೆ. All the best Uppi sir, Srikanth sir, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. Love you Uppi sir, all the best U I. ಎಲ್ಲರೂ ಕೂಡ ಮಿಸ್ ಮಾಡದೆ you I ಸಿನಿಮಾನ ಥಿಯೇಟರ್ ನೋಡಿ ಆ ಫೀಲ್ ತಗೊಳ್ಳಿ. ಜೈ ಉಪ್ಪಿ ಸರ್.